ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಬಟ್ಟೆ ತೊಗೋಬೇಕು. 4 ಮೀಟ್ರಷ್ಟು ಬಟ್ಟೆ ಇದೆ, ಇದು 4 ಮೀಟ್ರಷ್ಟಿದೆ ಬಟ್ಟೆ. ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ ನಾನು. ಹಾಗೆ ನಾನಿವಾಗ ಅಳತೆ ಟಾಪಿಂದ ತೋರಿಸ್ತಾ ಇರೋದ್ರಿಂದ ಅಳತೆ ಟಾಪ್ ಕೂಡ ತೊಗೊಂಡಿದ್ದೀನಿ. ಅಳತೆ ಟಾಪು ತೊಗೊಂಡಿದ್ದೀನಿ. ಇದನ್ನ ಈ ರೀತಿ ಟಾಪನ್ನು ಹೇಗೆ ಕಟ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮಾಮೂಲಿ ಇಲ್ಲಿ ಇರುತ್ತೆ ಟಾಪ್ಗೆ, ಇದಕ್ಕೆ ನೆರಿಗೆ ಬರಲ್ಲ. ಈ ಥರ ಪೀಸ್ ಜಾಯಿಂಟ್ ಇರುತ್ತೆ, ಈ ಥರ ಪೀಸ್ಗಳು ಜಾಯಿಂಟ್ ಇರುತ್ತೆ. ಇದನ್ನು ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡಿ. ಮೊದಲಿಗೆ ಅಳತೆ ತೊಗೊಳ್ಳೋಣ ಫ್ರೆಂಡ್ಸ್, ಎಷ್ಟಿದೆ ಇದು ಅಂತಂದ್ಬಿಟ್ಟು. ಮೊದಲಿಗೆ ಇವರು ಅಳತೆ ಟಾಪ್ ಕೊಟ್ಟಿರೋದ್ರಿಂದ ಅಳತೆ ಟಾಪಲ್ಲಿ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಮೇಲ್ಗಡೆ ಭುಜದ ಅಳತೆ ತಗೋಬೇಕಾಗುತ್ತೆ. 13 ಇದೆ, ರೆಡಿ 13 ಇದೆ. ಆಮೇಲೆ ಎದೆ ಸುತ್ತಳತೆ ತಗೋಬೇಕು. ಇಲ್ಲಿ ಜಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ಇಲ್ಲಿವರೆಗೂ ತಗೊಳ್ಳಿ. 22 ಇದೆ, ಎದೆ ಸುತ್ತಳತೆ 22 ಇದೆ. ಹಾಗೆ ಇಲ್ಲಿ ಸೈಡ್ ಇದು ಬಾಡಿ ಬಂದಿದೆಯಲ್ಲ ಲೆಂತು, ಅದು ಎಷ್ಟಿದೆ, 18 ಇದೆ. ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಮೊದಲು ನಾನು ಲೈನಿಂಗ್ ಏನು ತಗೊತಾ ಇಲ್ಲ, ಹಾಗೆ ನೇರ ಬಟ್ಟೆ ಮೇಲೆ ಕಟ್ ಮಾಡ್ತಾ ಇದ್ದೀನಿ. ದಪ್ಪ ಇದೆ ಬಟ್ಟೆ ಇದು, ಅದಕ್ಕೋಸ್ಕರ. ರೆಡಿ, 22 ಇದೆ. ನಾನು 4 ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆ ಇಡ್ತೀನಿ. ಟೋಟಲ್ 36 ಇಂಚ್, ಸಾರಿ 26 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಬಟ್ಟೆನ ಕಟ್ ಮಾಡ್ಕೊತೀನಿ.
ಇವಾಗ ಬಟ್ಟೆನ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಇವಾಗ ಟಾಪಿನ ಲೆಂತನ್ನು ನೋಡ್ಕೋಬೇಕು. 13 ಇತ್ತು, ನಾನು 1 ಇಂಚ್ ಎಕ್ಸ್ಟ್ರಾ ಇಡ್ತಿದ್ದೀನಿ, ಹಾಗಾಗಿ 14 ಆಗುತ್ತೆ. ಮೇಲ್ಗಡೆ ಮತ್ತು ಕೆಳಗಡೆ ಭುಜ ಜೋಡ್ಸೋಕ್ಕೆ ಅಂದ್ಬಿಟ್ಟು 15 ಇಂಚನ್ನು ನಾನು ಇಟ್ಕೊತಾ ಇದ್ದೀನಿ. ಬಟ್ಟೆನ 15 ಇಟ್ಕೊಂಡಿದ್ದೀನಿ ರೆಡಿ. ಇವಾಗ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇವಾಗ ಎದೆ ಸುತ್ತಳತೆಯನ್ನು ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾವು ಅರ್ಧ ಪೊಸಿಷನಲ್ಲಿ ಬಟ್ಟೆ ತಗೊಂಡಾಗ ಈ ರೀತಿ ಬಟ್ಟೆ ತಗೊಂಡಿದ್ದೆ ನಾನು. 22 ಬಂದಿದೆ. 22ಕ್ಕೆ ಇದು ಡಬಲ್ ಫೋಲ್ಡಿಂಗ್ ಇದೆ ಬಟ್ಟೆ. ಇವಾಗ ಇಲ್ಲಿ ಇದು ಹಿಂಭಾಗ ಮತ್ತು ಮುಂಭಾಗ ಎರಡು ಒಟ್ಟಿಗೆ ಹಾಕೊಂಡಿದ್ದೀನಿ ನಾನು. 22 ಅಂದರೆ 11 ಬರುತ್ತೆ. ಹಾಗೆ 2 ಇಂಚು ಎಕ್ಸ್ಟ್ರಾ ಇಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಸೊಂಟ ಇಲ್ಲಿ ಇದೆಯಲ್ಲ, ಇದನ್ನು ಕೂಡ ನೋಡ್ಕೋಬೇಕಾಗುತ್ತೆ ಎಷ್ಟಿದೆ ಅಂದ್ಬಿಟ್ಟು. 19 ಇದೆ. 19ನ್ನು ಅರ್ಧ ಮಾಡ್ಕೋಬೇಕು. ಅರ್ಧ ಮಾಡ್ಕೊಳ್ಳೋದು ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಹಿಂಗೆ ಟೇಪನ್ನು 19ಕ್ಕೆ ಇಟ್ಕೊಂಡ್ಬಿಟ್ಟು ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಈ ರೀತಿ ಅರ್ಧಕ್ಕೆ ಫೋಲ್ಡಿಂಗ್ ಮಾಡ್ಕೋಬೇಕು. ಆವಾಗ ನಮಗಿಲ್ಲಿ ಅಳತೆ ಎಷ್ಟು ಅಂತ ಸಿಗುತ್ತೆ. 9.5 ಇದೆ.
9.5ಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ 2 ಇಂಚು ಬಟ್ಟೆನ ಎಕ್ಸ್ಟ್ರಾ ಇಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಗೆರೆ ಹಾಕೊತಾ ಇದ್ದೀನಿ. ಇವಾಗ ಭುಜ 16 ಇದೆ. 16 ಅಂದರೆ 16ರದ್ದು ಅರ್ಧ ತಗೋಬೇಕಾಗುತ್ತೆ. 8 2 16, 16ನ್ನು ಅರ್ಧ ಮಾಡ್ಕೋಬೇಕಾಗುತ್ತೆ ನಾವು ಭುಜಕ್ಕೆ. ಅವಾಗ ನಮಗೆ 8 ರೆಡಿ ಆಗುತ್ತೆ. 8ಕ್ಕೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಆರ್ಮಲ್ಸು 7ನ್ನು ಇಳಿಸ್ತಾ ಇದ್ದೀನಿ ನಾನು. ಸ್ಲೀವನ್ನು 7ಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇಲ್ಲಿಂದ ಭುಜ 4 ಇಂಚ್, 4.5 ಅಷ್ಟು ಇಡ್ತಾ ಇದ್ದೀನಿ. ಇದು ಫುಲ್ ಇರೋದ್ರಿಂದ ಇಲ್ಲೊಂದು 3 ಇಂಚ್ ಇಟ್ಕೊಂಡ್ರೆ ಸಾಕಾಗುತ್ತೆ. ನಾವು ಅರ್ಧ ಇಂಚಲ್ಲಿ ಹೊಲಿಗೆಗೆ ಹೋಗುತ್ತೆ. ಹಾಗೆ ನೆಕ್ ಡೀಪ್ ಬಂದುಬಿಟ್ಟು 6 ಇಂಚ್ ಇಡ್ತಾ ಇದ್ದೀನಿ ನಾನು ಫ್ರಂಟು. ಇವಾಗ ಇಲ್ಲಿ ಆರ್ಮೋಲ್ ಶೇಪಿಗೆ 1 ಇಂಚಷ್ಟು ಮಾರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿಂದ ಅಳತೆ ಎಷ್ಟು ಬಂತು ಅಂತ ನೋಡ್ಕೋಬೇಕು ನಾವು. 8.5 ಸರಿಯಾಗಿ ಬಂದಿದೆ ನಮ್ಮದು ಆರ್ಮೋಲ್ಸು. ಇಲ್ಲಿ ನಂದು ರೆಡಿ ಅಳತೆ ಕೊಟ್ಟಿರೋದು 8.5ನೇ ಇದೆ. ಅಳತೆ ಬೇಕಾದ್ರೆ ಕಡಿಮೆ ಅನ್ನಿಸ್ತು ಅಂದರೆ ನೀವು ಇನ್ನೂ ಸ್ವಲ್ಪ ಬೇಕಾದ್ರೆ ಎಕ್ಸ್ಟ್ರಾ ಕೆಳಗೆ ಇಳಿಸ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, 8.5 ಸರಿಯಾಗಿದೆ. ಹಾಗೆ ವಿಡಿಯೋಗೆ ಯಾರಾದರೂ ಲೈಕ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ. ಇವಾಗ ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನಾನು ನೆಕ್ಕೇನು ಕಟ್ ಮಾಡಲ್ಲ, ಕ್ಯಾನ್ವಾಸ್ ಹಾಕಿ ತಿರುಗಿಸೋದಿದೆ, ಹಾಗಾಗಿ ನಾನು ಆವಾಗ ನೆಕ್ಕನ್ನು ಕಟ್ ಮಾಡ್ಕೊತೀನಿ. ಇದು ಎಕ್ಸ್ಟ್ರಾ ಮಾರ್ಜಿನ್ನು, ಇದನ್ನು ಇಲ್ಲೊಂದು ಸ್ವಲ್ಪ ಕ್ರಾಸ್ ತೊಗೊತೀನಿ. ಎಕ್ಸ್ಟ್ರಾ ಮಾರ್ಜಿನ್ ಇದೆ ಇದು.
ಇವಾಗ ಕೆಳಗಡೆ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ಮೊದಲಿಗೆ ಲೆಂತು ಎಷ್ಟಿದೆ ಅಂತ ನೋಡ್ಕೋಬೇಕು. ಈ ಜಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ನೋಡ್ಕೋಬೇಕಾಗುತ್ತೆ. 31 ಇಂಚ್ ಇದೆ ರೆಡಿ. ಆಮೇಲೆ ಇದು ಪೀಸು ಎಷ್ಟು ಅಳತೆ ಇದೆ ಅಂತ ನೋಡ್ಕೋಬೇಕಾಗುತ್ತೆ. 3 ಇಂಚ್ ಇದೆ ಮೇಲ್ಗಡೆ, ಕೆಳಗಡೆ ಬಂದ್ಬಿಟ್ಟು 8 ಇಂಚ್ ಇದೆ. ಇವಾಗ ಇದನ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. 31 ಇಂಚ್ ಇದೆ. ಕೆಳಗಡೆ ಫೋಲ್ಡಿಂಗಿಗೆ 1 ಇಂಚ್ ತೊಗೊತಾ ಇದ್ದೀನಿ, ಅರ್ಧ ಇಂಚು. ಮತ್ತು ಮೇಲ್ಗಡೆಗೆ ಸೇರಿಬಿಟ್ಟು ನಾನು 32 ಇಂಚನ್ನು ತೊಗೊತಾ ಇದ್ದೀನಿ. 32 ಇಂಚನ್ನು ತೊಗೊಂಡ್ಬಿಟ್ಟು ಬಟ್ಟೆನ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಇವಾಗ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗಿತಾ ಇದ್ದೀನಿ. ಬಟ್ಟೆನ ಸರಿ ಮಾಡ್ಕೊಳ್ಳಿ.
ನಾನು ಈ ಬಾರ್ಡ್ರನ್ನ ಕಟ್ ಮಾಡಿ ತೆಗಿತೀನಿ. ಇದು ಡಿಸೈನ್ ಮಾಡೋಕ್ಕೆ ಬೇಕಾಗುತ್ತೆ, ಹಾಗಾಗಿ ಇಷ್ಟನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಸೈಡ್ ಡಿಸೈನ್ ಬಂದಿರೋದು ಡಿಸೈನ್ ಮಾಡೋಕ್ಕೆ ಬೇಕು, ಹಾಗಾಗಿ ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು ಇವಾಗ. ಬಟ್ಟೆ ನೀಟಾಗಿ ಹಾಕ್ಕೊಳ್ಳಿ, ಸುಕ್ಕಿಲ್ಲದಂತೆ. ಇಲ್ಲಿ 4 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. 3 ಇಂಚ್ ಇತ್ತು ನಮ್ಮದು ರೆಡಿ ಆವಾಗಲೇ, 4 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. 3 ಇಂಚಿತ್ತು, ಅರ್ಧ ಇಂಚ್ ಈ ಕಡೆ ಆ ಕಡೆ ಹೊಲಿಗೆಗೆ ಬೇಕು ಅಂದ್ಬಿಟ್ಟು ನಾನು 4 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಕೆಳಗಡೆ. ಇವಾಗ ಈ ಮಾರ್ಕ್ ಮಾಡಿದ್ದೀವಲ್ಲ ಮಾರ್ಕಿಂದ ಮತ್ತು ಇಲ್ಲಿ 7 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. 2 ಇವಾಗ ಈ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು ಈ ಕಡೆದು.
ಇವಾಗ ಇದು ಪೀಸ್ ಕಟ್ ಮಾಡೋದಾಯಿತು. ಈಗ ಸ್ಲೀವ್ ಕಟ್ ಮಾಡ್ತೀನಿ. 10 ಇಂಚ್ ಇಟ್ಕೊತಾ ಇದ್ದೀನಿ ಸ್ಲೀವಿಗೆ. 3 ಇಂಚ್ ಇಳಿಸ್ತಾ ಇದ್ದೀನಿ. ಬಾಡಿಗೆ ಎಷ್ಟು ಕಡಿಮೆ ಆಗುತ್ತೆ, ಜಾಯಿಂಟ್ ಕೊಟ್ಕೋಬೇಕಾಗುತ್ತೆ.